ಸಾಂಗ್ ನೋಡ್ದಾ? ಹ್ಞೂ.
ಯಾಕೆ ತೋರಿಸ್ತಿದ್ದ?
ಬಾ ಇವಾಗ ತೋರಿಸ್ತೀನಿ.
ನಾನ್ ಕೇಳಿದ್ದು ಸಾಂಗ್ನ.
ಸಾಂಗ್ ಯೂಟ್ಯೂಬಲ್ಲಿ ಸಿಗುತ್ತೆ ನೋಡು.
ನೀನೇ ತೋರಿಸ್ಬೇಕಂತೆ, ನನ್ನ ಮನ್ಸಿಗೆ ಸಮಾಧಾನ ಇಲ್ಲ.
ಅದೆಲ್ಲ ಬಿಡು ಬೇಬಿ, ಇವಾಗ ಬಾ ಬೇಬಿ, ಮಜಾ ಮಾಡೋಣ.
ಬಾ, ನಾನೇನ್ ಬರ್ಬೇಡ ಅಂತ.
ಬಾರೇ ಮಜಾ ಮಾಡೋಣ.
ಹ್ಮ್.
ಹ್ಞೂ.
ಮಜಾ ಮಾಡ್ಕೊಂಡು ಏನ್ ಮಾಡೋಣ?
ನೀನು ಅಲ್ಲೇ ಖುಷಿ ಪಡು, ನಾನು ಇಲ್ಲೇ ಖುಷಿ ಪಡ್ತೀನಿ.
ಪಕ್ಕದಲ್ಲಿ ಯಾರಿದ್ದಾರೆ?
ಯಾರೂ ಇಲ್ಲ, ಬಾ ಬಂಗಾರ.
ಯಾರಾದ್ರೂ ಇದ್ರೆ ಆಮೇಲೆ ಹುಷಾರು. ನನ್ನನ್ನು ಅನ್ಕೊಂಡು ಅವ್ರನ್ನ ಏನಾದ್ರು ಮಾಡ್ಬಿಟ್ರ ನಂಗೆ ಅದೇ ಭಯ ಅಪ್ಪ.
ಏ ಗೂಬೆ, ಇವಾಗ ಬಾ, ಇವಾಗ ತಪ್ಕೊಂಡು ಮಲ್ಕೊಳ್ಳೋಣ ಇಬ್ಬರು.
ಬರಲ್ಲ, ಕಿಲ್ಲ ಕಿಲ್ಲ, ನಾ ಬರಕ್ಕಿಲ್ಲ.
ಬರಲಿಲ್ಲ ಅಂದರೆ ನಾನೇ ಬರ್ತೀನಲ್ಲ.
ಬಂದು ಎತ್ತಾಕೊಂಡೋಗ.
ಈಗ ಕಣ್ಣು ಮುಚ್ಕೊ, ಬಂದು ಎತ್ತಾಕೊಂಡು ಹೋಗ್ತೀನಿ.
ಕಣ್ಣು ಮುಚ್ಕೊಂಡೆ.
ಎತ್ಕೊಂಡೆ, ಬಂದು ನನ್ನ ಪಕ್ಕಕ್ಕೆ ಇಟ್ಕೊಂಡೆ.
ಏನ್ ಎತ್ಕೊಂಡೆ?
ನಿನ್ನ. ಹ್ಞೂ.
I love you.
Love you to ಕಣೆ.
Miss you so much.
ಏನಿಲ್ಲ ಬಿಡು, ನಾಳೆ ಸಿಕ್ಕರಾಯ್ತು.
At least feel ಅಲ್ಲಿ ಹೇಳ್ದಾಗ ಅಕ್ಸೆಪ್ಟ್ ಮಾಡಲ್ಲ ಅಲ್ವಾ?
ಆಯಿತು, ಮಿಸ್ you to ಬಂಗಾರ. ಈಗ ಪಕ್ಕಕ್ಕೆ ಬಾ ಬಂಗಾರ ನೀನು. ಹ್ಞೂ.
ಹಗ್ ಮಾಡು.
ಹ್ಞೂ.
ಏನು ಫೀಲೇ ಇಲ್ಲ ನಿನಗೆ, ನಾಚಿಕೆ ಆಗುತ್ತೆ ಅಲ್ವಾ?
ಟೈಟ್ ಆಯಿತಾ? ಏನಿಲ್ಲ, ಟೈಟ್ ಆಯಿತಾ?
ಲೂಸ್ ಐತೆ.
ಇವಾಗ?
ಇನ್ನೂ ಟೈಟ್ ಆಗಿ.
ಇವಾಗ?
ಸಾಕು ಸಾಕು, ಉಸಿರು ಕಟ್ ಸಾಯ್ಸ್ ಗೀಸ್ಬಿಟ್ಟಿಯೋ.
<laughs>
ಇರೋದು ಒಬ್ಳೆ ನಾನ್ ನಿನಗೆ, ಆಮೇಲೆ ನಾನು ಹೋದ್ರೆ ಯಾರು ನೋಡ್ಕೊಂತಾರೆ?
ಅದೇ ಭಯ ನನಗೆ.
ಹ್ಮ್.
ಆಮೇಲೆ ನನ್ನ ತಮ್ಮ ಅನಾಥ ಆಗ್ಬಿಡ್ತಾನೆ.
ಅಪ್ಪ, ನಾನ್ ಸತ್ರು ಚಿಂತೆ ಇಲ್ಲ ನಿನಗೆ, ಅದ್ರ ಚಿಂತೆ.
<laughs> ಏ ಹಂಗಲ್ಲ ಹೇಳಿದ್ದು ಬಂಗಾರ.
ಗೊತ್ತಾಯ್ತು ಬಿಡಪ್ಪ.
ಹ್ಞೂ.
ಹ್ಮ್.
ಇವಾಗ ಬಾ ಇವಾಗ.
ಏ ಹಾಂ,
ನಂಗೆ ಸೆಕೆ ಆಗ್ತಿದೆ,
ಡ್ರೆಸ್ ರಿಮೂವ್ ಮಾಡಿ ಗಾಳಿ ಬೀಸ್ಲಾ?
ಬಾಳೆಹಣ್ಣು ಕೊಡು.
ತಗೋ ಇಟ್ಕೋ.
ತಣ್ಣಗಿರುತ್ತೆ ಅಲ್ಲ,
ಹ್ಞೂ,
ಸೆಕೆ ಎಲ್ಲ ಕಡಿಮೆ ಆಗುತ್ತೆ.
ಸರಿ ತಗೋ.
ತಂದಿಟ್ಟಿದ್ದ
ಹ್ಞೂ,
ಬಾಳೆಹಣ್ಣು ತಗೊಂಬಂದಿದ್ದ ಅಂಗಡೀಲಿ?
ಅಲ್ಲ, ನಾನೇ ಬೆಳೆಸಿರೋದು
ಎಷ್ಟು ವರ್ಷದಿಂದ?
ಹುಟ್ದಾಗಿಂದ.
ಹ್ಮ್.
ಹ್ಞೂ ಹ್ಞೂ, ನಿಧಾನ
ನಾಚಿಕೆ ಆಗಲ್ಲ ನಂಗೆ ಹೇಳಕ್ಕೆ.
ನಿಧಾನಕ್ಕೆ ಇಟ್ಕೊ.
ನಾವು ಸ್ವಲ್ಪ ಸ್ಪೀಡ್ ಜಾಸ್ತಿ ಅಮ್ಮ, ಅಡ್ಜಸ್ಟ್ ಮಾಡ್ಕೊಬೇಕು.
ಹ್ಞೂ, ಇರು, ನಾನು ಬಾಳೆ ಮರದಲ್ಲಿ ಒಂದೇ ಒಂದು ಬಿಟ್ಟಿರೋದು, ಅದನ್ನ ಕಿತ್ಕೊಂಬಿಟ್ಟಿಯಾ?
ನಿಧಾನ ಗಿಧಾನ ಅಂದ್ರೆ ನಮಗ್ ಪೇಶನ್ಸೇ ಇರಲ್ಲ. ಇನ್ನ ಮೂರ್ ಇದಾವಲ್ಲ ಕೆಳಗಡೆ, ಏನದು?
ಹ್ಞೂ, ನಿಂಬೆಹಣ್ಣು.
ಹಾ,
ಹ್ಞೂ.
ನಾನೆಲ್ಲೋ ನೀನ್ ಅಂತೀಯಲ್ಲ ಬಗ್ನಿಗೂಟ ಬಗ್ನಿಗೂಟ ಅಂತ, ಅದು ಅನ್ಕೊಂಡೆ.
<laughs>